So colortherapy and colornumerology ಇವೆರಡು ಕ್ಲಾಸ್ನ ಲಾಸ್ಟ್ 2-3 ತಿಂಗಳಲ್ಲಿ ಮುಗಿಸಿದೀವಿ. ಸೊ ಹೆಚ್ಚು ಕಡಿಮೆ ಒಂದು 5-6 ಸಾವಿರ ಜನ ಇದನ್ನ ಬೆನಿಫಿಟ್ ಆಗಿದ್ರ. ತುಂಬಾ ಖುಷಿ ಆಗತ್ತೆ ನೀವು ಕಲಿಯೋ ಡೆಡಿಕೇಶನ್ ಆಗಿರ್ಬೋದು ಅಂಡ್ ನೀವು ಇನ್ನೊಬ್ಬರ ಬಗ್ಗೆ ಆ ಒಂದು ಕಾಳಜಿಯಿಂದ ಟ್ರೀಟ್ಮೆಂಟ್ ಕೊಡೋದು. ಸೊ ಕಂಟಿನ್ಯೂ this, definitely ಔಷಧ ರಹಿತ ಜೀವನನ ಮಾಡ್ಬೋದು ಅಂಡ್ it is possible. ಎರಡನೇದು, ಒನ್ಸ್ ನಿಮ್ಮ colortherapy, Accupressure ಇಂದ, ಆರಿಕ್ಯುಲರ್ ಥೆರಪಿಯಿಂದ ನಿಮ್ಮ ಬಾಡಿ ಎನರ್ಜಿನ ರಿಜುನೇಟ್ ಮಾಡಾದ್ಮೇಲೆ ಮೇಕ್ ಶೂರ್ that ನೀವು ತಿನ್ನೋ ಆಹಾರ ಪದಾರ್ಥ ದೇಶಿ ತಳಿಯಾಗಿರ್ಬೇಕು. ನಾನು initial days of my career ಅಲ್ಲಿ ಅನ್ಕೊಂಡಿದ್ದೆ, ಒಳ್ಳೆ ಊಟ ತಗೊಂಡ್ಬಿಟ್ರೆ, Acupuncture colortherapy ಮಾಡ್ಕೊಂಡ್ಬಿಟ್ರೆ ಆರೋಗ್ಯ ಆಗಿರ್ತೀವಿ ಅಂತ ಹೇಳಿ. ಆಮೇಲೆ ಅನುಭವ ಕಲಿಸ್ತು, ಏನಪ್ಪಾ ಅಂತಂದ್ರೆ ಅಷ್ಟು ಸಾಲಲ್ಲ, ಇವತ್ತಿನ ಯುವ ಜನತೆಗೆ ಬೇಕಾಗಿರೋದು ರೆಸ್ಟ್. ನಮ್ಮ ದೇಹದಲ್ಲಿ ದೈಹಿಕ ಮತ್ತು ಮಾನಸಿಕವಾಗಿ ನಾವು ಸ್ವಲ್ಪ ವಿಶ್ರಾಂತಿ ತಗೋಬೇಕು, ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ತುಂಬಾ ಜನ ನೋಡಿದೀನಿ ನಾನು, ಏನೇನೋ ಟ್ರೀಟ್ಮೆಂಟ್ ಕೊಡ್ತೀನಿ, ಕೆಲವ್ರಿಗೆ ವರ್ಕ್ ಆಗುತ್ತೆ, ಸೇಮ್ ಥಿಂಗ್ ಇನ್ನೊಬ್ರಿಗೆ ವರ್ಕ್ ಆಗಲ್ಲ. ಯಾಕೆ ಆಗ್ತಿಲ್ಲ ಅಂತ ನಾನು ಮತ್ತೆ ಸರ್ಚ್ ಮಾಡಿ ನೋಡಿದಾಗ ನನಗ್ ಗೊತ್ತಾಗಿದ್ದೇನಪ್ಪಾ ಅಂತಂದ್ರೆ, ಅವ್ರ ಹತ್ರ ಇರೋ ಚೂರ್ ಒಂದು ಗ್ರಾಮ್ನಷ್ಟು ಎನರ್ಜಿನ ಹಾಳು ಮೂಳದ ಖರ್ಚು ಮಾಡ್ತಿರ್ತಾರೆ. ಒಂದು ಟ್ರಾವೆಲ್ ಇರ್ಬೋದು, ಇಲ್ಲ ಒಂದು ಅವ್ರ ಡೈಜೆಷನ್ ವೀಕ್ ಇರುತ್ತೆ, ಆದ್ರೂ ಓವರ್ಲೋಡ್ ಆಗಿ ತಿನ್ಬೇಕು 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 ಅಂತ ತಿಂತಿರ್ತಾರೆ. ಇಲ್ಲ ಅವರ ಶಕ್ತಿಗೆ ಮೀರಿದ್ದನ್ನ ಅವರು ಸಾಧನೆ ಮಾಡಕ್ ಹೋಗ್ತಿರ್ತಾರೆ. ಅದೆಲ್ಲದನ್ನು ಅಬ್ಸರ್ವ್ ಮಾಡ್ಬೇಕು ಆಸ್ ಎ ಹೀಲರ್ ಆಗಿ. ನಿಮ್ ಬಗ್ಗೆ ಆಗಿರ್ಬೋದು, ನೀವು ಇನ್ನೊಬ್ರ ಬಗ್ಗೆನೂ ಆಗಿರ್ಬೋದು. ಇವತ್ತು ಔಷಧಿ, ಆಹಾರ, ಈ ಆಲ್ಟರ್ನೇಟ್ ಪರ್ಯಾಯ ಚಿಕಿತ್ಸಾ ಕ್ರಮಗಳನ್ನ ನಾವೇನೆಲ್ಲ ಮಾಡ್ತೀವಿ, ಇದಕ್ಕೆ ಈಕ್ವಲೆಂಟ್ ಆಗಿ ಇನ್ನೊಂದು ಬೇಕಾಗಿರೋದೇನಪ್ಪಾ ಅಂತಂದ್ರೆ ವಿಶ್ರಾಂತಿ.